ಉಡುಪಿ ನಗರಸಭೆಯ ಪೆರಂಪಳ್ಳಿ ವಾರ್ಡ್ ಉಪಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಶ್ರುತಿ ಅವರು ಇಂದು ನಾಮಪತ್ರ ಸಲ್ಲಿಕೆ ಮಾಡಿದರು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಇದೇ ಡಿಸೆಂಬರ್ 27ರಂದು ಹಿಂದಿನ ಕಾಂಗ್ರೆಸ್ ಸದಸ್ಯೆ ಸೆಲಿನಾ ಕರ್ಕಡ ಅವರ ನಿಧನದಿಂದ ತೆರವಾದ ಸ್ಥಾನಕ್ಕೆ ಉಪಚುನಾವಣೆ ನಡೆಯಲಿದೆ. ಡಿಸೆಂಬರ್ 30ರಂದು ಮತ ಎಣಿಕೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ರಮೇಶ್ ಕಾಂಚನ್, ಮುಖಂಡರಾದ ಎಂ.ಎ. ಗಫೂರ್, ಕಿಶನ್ ಹೆಗ್ಡೆ ಕೊಳ್ಕೆಬೈಲು, ಮುರಳಿ ಶೆಟ್ಟಿ, ಕುಶಲ್ ಶೆಟ್ಟಿ, ಪ್ರಖ್ಯಾತ್ ಶೆಟ್ಟಿ, ಭಾಸ್ಕರ್ ರಾವ್ ಕಿದಿಯೂರು, ಹಬೀಬ್ ಆಲಿ, ಶಬ್ಬೀರ್, ಹರೀಶ್ ಶೆಟ್ಟಿ, ಗೀತಾ ವಾಗ್ಲೆ, ಮಮತಾ ಶೆಟ್ಟಿ, ಅಗ್ನೇಲ್, ರೋಶನ್ ಶೆಟ್ಟಿ, ಜೋಶಿ ಪಿಂಟೋ ಉಪಸ್ಥಿತರಿದ್ದರು.
ನಾನು ಗೆದ್ದು ಬಂದಲ್ಲಿ ನಮ್ಮ ಪೆರಂಪಳ್ಳಿ ವಾರ್ಡಿನ ಎಲ್ಲ ಜನರ ಸಮಸ್ಯೆಯನ್ನು ಪರಿಹರಿಸಲು ಸಹಕರಿಸುತ್ತೇನೆ ಹಾಗೂ ಎಲ್ಲ ಕೆಲಸವನ್ನು ಮಾಡಿ ನಿರ್ವಹಿಸುತ್ತೇನೆ. ಎಲ್ಲರಿಗೂ.
ಖಂಡಿತ ಕಾಂಗ್ರೆಸ್ ಪಕ್ಷ ಶ್ರುತಿ ಅವರನ್ನು ಇವತ್ತು ಪೆರಂಪಳ್ಳಿ ಊರಿನ ಜನರು ಸರ್ವಾನುಮತದ ಆಯ್ಕೆಯಿಂದ ಅವರನ್ನು ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ನಮಗೆ ಶ್ರುತಿಯವರ ತಂದೆ ಶ್ರೀಕಾಂತ್ ಅವರು ನಮ್ಮ ಬೂತ್ ಅಧ್ಯಕ್ಷರಾಗಿ ಕಳೆದ 20 ವರ್ಷದಿಂದ ಅಲ್ಲಿ ಆ ಭಾಗದಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರ ಮಗಳಾದಂಥ ಶ್ರುತಿಯವರು ಅವರು ಬಹಳಷ್ಟು ಸೋಷಿಯಲ್ ಕೆಲಸ ಮಾಡಿದವರು. ಮತ್ತು ಅವರಿಗೆ ಜನಪರ ಸೋಷಿಯಲ್ ಸರ್ವಿಸ್ ಮತ್ತು ಊರಿನವರ ಒಳ್ಳೆಯ ಪರಿಚಯ ಇದ್ದುಕೊಂಡು ಭಾರಿ ಸ್ಫೂರ್ತಿಯಾಗಿ ಅವರು ಕೆಲಸ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದಾರೆ ಈಗಲೇ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಅವರ ತಂದೆ ಗರಡಿ ಇರ್ಬೋದು, ಚರ್ಚ್ ಇರ್ಬೋದು, ಅಥವಾ ದೈವ ದೇವಸ್ಥಾನದಲ್ಲಿ ಕೂಡ ಒಳ್ಳೆಯ ಚಟುವಟಿಕೆಯಲ್ಲಿ ಕೆಲಸ ಮಾಡಿದವರು. ಮತ್ತು ಊರಿನ ಪರವಾಗಿ, ಊರಿನ ಅಭ್ಯರ್ಥಿ ಪರ, ಊರಿನ ಅಭಿವೃದ್ಧಿ ಪರವಾಗಿ ಕೂಡ ಅವರು ಕೆಲಸ ಮಾಡಿದವರು. ಹಾಗಾಗಿ 100ಕ್ಕೆ 100 ವಿಶ್ವಾಸ ಇದೆ, ಪೆರಂಪಳ್ಳಿಯ ಜನತೆ ನಮ್ಮನ್ನು ಗೆಲ್ಲಿಸ್ತಾರೆ. ಇಷ್ಟವರೆಗೆ ನಮಗೆ ಪೆರಂಪಳ್ಳಿ ಅಂದ ತಕ್ಷಣ ಅಲ್ಲಿ ಎಲ್ಲ ಕಡೆ ಪೆರಂಪಳ್ಳಿಯವರು ಲೀಡ್ ಕೊಟ್ಟವರು. ಹಾಗೆ ಈ ಬಾರಿ ಕೂಡ ಶ್ರುತಿ ಅವರನ್ನು ಅವರು ಅತ್ಯಂತ ಬಹುಮತದಿಂದ ಗೆಲ್ಲಿಸಿಕೊಡ್ತಾರೆ ಅಂತೇಳಿ ನಮಗೆ ವಿಶ್ವಾಸ ಇದೆ.